ವೀಕ್ಷಕರೇ, ನನ್ನ ಇಂದಿನ ವಿಡಿಯೋದಲ್ಲಿ ಕರ್ನಾಟಕ ಬ್ಯಾಂಕ್ ಖಾತೆಗೆ ಕ್ಯಾಶ್ ಡೆಪಾಸಿಟ್ ಮಾಡಲು ಚಲನ್ ಬರೆಯುವುದು ಹೇಗೆ ಅಂತ ತಿಳಿಸಿಕೊಟ್ಟಿದ್ದೀನಿ. ಹಾಗೆಯೇ ಇವತ್ತು ಚೆಕ್ ಅನ್ನು ಕರ್ನಾಟಕ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡುವುದಕ್ಕೆ ಯಾವ ರೀತಿಯಲ್ಲಿ ಚಲನ್ ಬರೀಬೇಕು ಅಂತ ತಿಳಿಸಿಕೊಡ್ತಾ ಇದ್ದೀನಿ. ವೀಕ್ಷಕರೇ, ಇದು ಮಿಸ್ಟರ್ ರಾಮ ಎನ್ನುವ ಹೆಸರಿನ ಒಂದು ಚೆಕ್. ಈ ಚೆಕ್ ಅನ್ನು ಮಿಸ್ಟರ್ ರಾಮ ಅವರ ಖಾತೆಗೆ ಅಂದರೆ ಅಕೌಂಟ್ಗೆ ಜಮಾ ಮಾಡಲು ಈ ಚಲನ್ ಅನ್ನು ಬರಿತಾ ಇದ್ದೀನಿ. ನೋಡಿ, ಇದು ಚೆಕ್, ಇದು ಮಿಸ್ಟರ್ ರಾಮರವರ ಖಾತೆ ಸಂಖ್ಯೆ ಹಾಗೂ ಇದು ಕರ್ನಾಟಕ ಬ್ಯಾಂಕ್ನ ಡೆಪಾಸಿಟ್ ಚಲನ್ ಆಗಿದೆ. ವೀಕ್ಷಕರೇ, ಸ್ಟೆಪ್ ಒನ್, ನಾವು ಇವಾಗ ದಿನಾಂಕವನ್ನು ಈ ಎರಡು ಅಂದರೆ ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡ್ನಲ್ಲಿ ಬರೆಯೋಣ. ನಂತರ ಸ್ಟೆಪ್ ಟು, ಬ್ರಾಂಚಿನ ಹೆಸರನ್ನು ಎರಡು ಬದಿಯಲ್ಲಿ ಬರೆಯೋಣ. ನಾನು ತ್ರಾಸಿ ಅಂತ ಬರಿತಾ ಇದ್ದೀನಿ, ನೀವು ನಿಮ್ಮ ಬ್ರಾಂಚಿನ ಹೆಸರನ್ನು ಬರೆಯಿರಿ. ಸ್ಟೆಪ್ ತ್ರೀ, ನಂತರ ಅಕೌಂಟ್ ಹೋಲ್ಡರ್ ಹೆಸರನ್ನು ಎರಡೂ ಬದಿಯಲ್ಲಿ ಬರೆಯೋಣ. ನಾನು ಮಿಸ್ಟರ್ ರಾಮ ಅಂತ ಎರಡೂ ಸೈಡ್ನಲ್ಲಿ ಕ್ಲಿಯರ್ ಆಗಿ ಬರಿತಾ ಇದ್ದೀನಿ. ನೀವು ನಿಮ್ಮ ಅಕೌಂಟ್ ಹೋಲ್ಡರ್ನ ಹೆಸರನ್ನು ಬರೆಯಬೇಕು. ಸ್ಟೆಪ್ ಫೋರ್, ನಂತರ ಖಾತೆ ಇರುವ ಶಾಖೆಯ ಹೆಸರನ್ನು ಇಲ್ಲಿ ಎರಡೂ ಬದಿಯಲ್ಲಿ ಬರೀಬೇಕು. ಸ್ಟೆಪ್ ಫೈವ್, ನಂತರ ಟೈಪ್ ಆಫ್ ಅಕೌಂಟ್, ಖಾತೆಯ ವಿಧವನ್ನು ಅಂದರೆ ಸೇವಿಂಗ್ ಅಕೌಂಟ್ ಆಗಿದ್ದರೆ ಎಸ್ ಬಿ ಅಂತ ಬರೆಯಿರಿ, ಕರೆಂಟ್ ಅಕೌಂಟ್ ಆಗಿದ್ದರೆ ಸಿ ಎ ಅಂತ ಬರೀಬೇಕು. ನಾನು ಇಲ್ಲಿ ಲೆಫ್ಟ್ ಸೈಡ್ನಲ್ಲಿ ಎಸ್ ಬಿ ಅಂತ ಬರೀತಾ ಇದ್ದೀನಿ ಮತ್ತು ರೈಟ್ ಸೈಡ್ನಲ್ಲಿ ಎಸ್ ಬಿ ಅಂತ ಟಿಕ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಸ್ಟೆಪ್ ಸಿಕ್ಸ್, ನಂತರ ತುಂಬಾನೇ ಜಾಗರೂಕತೆಯಿಂದ ನಿಮ್ಮ ಖಾತೆಯ ಸಂಖ್ಯೆಯನ್ನು ಅಂದರೆ ಅಕೌಂಟ್ ನಂಬರ್ ಅನ್ನು ಕ್ಲಿಯರ್ ಆಗಿ ಬರೆಯಿರಿ. ಲೆಫ್ಟ್ ಸೈಡ್ ಹಾಗೂ ರೈಟ್ ಸೈಡ್ ಖಾತೆಯ ಸಂಖ್ಯೆಯನ್ನು ಬರೀಬೇಕು. ನಾನು ಮಿಸ್ಟರ್ ರಾಮರವರ ಖಾತೆ ಸಂಖ್ಯೆಯನ್ನು ಬರೀತಾ ಇದ್ದೀನಿ. ವೀಕ್ಷಕರ ಗಮನವಿಟ್ಟು ಕೇಳಿ. ಖಾತೆ ಸಂಖ್ಯೆಯನ್ನು ಎರಡು ಅಥವಾ ಮೂರು ಬಾರಿ ಸರಿ ಇದೆ ಅಂತ ನೋಡಿಕೊಳ್ಳಿ, ಯಾವುದೇ ತಪ್ಪನ್ನು ಮಾಡಬೇಡಿ. ಸ್ಟೆಪ್ ಸೆವೆನ್, ನಿಮ್ಮ ಮೊಬೈಲ್ ನಂಬರನ್ನು ಈ ಬ್ರ್ಯಾಕೆಟ್ನಲ್ಲಿ ಕಡ್ಡಾಯವಾಗಿ ಬರೀಬೇಕು. ಯಾಕಂತ ಹೇಳಿದರೆ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದರೆ ಬ್ಯಾಂಕ್ನ ಸಿಬ್ಬಂದಿ ನಿಮಗೆ ಕಾಲ್ ಮಾಡಿ ತಿಳಿಸ್ತಾರೆ. ಆವಾಗ ನೀವು ಬ್ಯಾಂಕಿಗೆ ಹೋಗಿ ಆ ಮಿಸ್ಟೇಕನ್ನು ಸರಿ ಮಾಡಬಹುದು. ಸ್ಟೆಪ್ ಏಯ್ಟ್, ವೀಕ್ಷಕರೇ, ನಾವು ಇವಾಗ ಮಿಸ್ಟರ್ ರಾಮರವರ ಚೆಕ್ ಡೆಪಾಸಿಟ್ ಮಾಡುವುದರಿಂದ ಈ ಲೆಫ್ಟ್ ಸೈಡ್ ಇರುವ ಬ್ರ್ಯಾಕೆಟಿನಲ್ಲಿ ಬರೆಯೋಣ.
ಇಲ್ಲಿ ಚೆಕ್ ಅಂತ ಬರಿಬೇಕು ಮತ್ತು ಕೆಳಗಡೆ ಚೆಕ್ನ ಈ ದಿನಾಂಕವನ್ನು ಬರೀಬೇಕು ಮತ್ತು ಇಲ್ಲಿ ಇರುವಂತಹ ಆರು ಸಂಖ್ಯೆಯ ಚೆಕ್ ನಂಬರನ್ನು ಬರೀಬೇಕು. Six four three five six one ಅಂತ ಬರಿತಾ ಇದ್ದೀನಿ. ಅಲ್ಲಿಯೇ ಎದುರುಗಡೆ ಚೆಕ್ನ ಮೊತ್ತವನ್ನು ಬರೀಬೇಕು. ನಾನು ಒಂದು ಲಕ್ಷದ ಐವತ್ತು ಸಾವಿರ ಅಂತ ಬರಿತಾ ಇದ್ದೀನಿ. ನೀವು ನಿಮ್ಮ ಚೆಕ್ನ ಮೊತ್ತ ಬರೀಬೇಕು. ನಂತರ ಇಲ್ಲಿ ಒಟ್ಟು ಒಂದು ಲಕ್ಷದ ಐವತ್ತು ಸಾವಿರ ಅಂತ ಸಂಖ್ಯೆಯಲ್ಲಿ ಬರಿಬೇಕು. ನಾನು ಸಹ ಇಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಅಂತ ಸಂಖ್ಯೆಯಲ್ಲಿ ಬರಿತಾ ಇದ್ದೀನಿ. ಹಾಗೂ ಕೆಳಗಡೆ ಅದೇ ಮೊತ್ತವನ್ನು ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಅಂತ ಅಕ್ಷರದಲ್ಲಿ ಬರಿತಾ ಇದ್ದೀನಿ. ಸ್ಟೆಪ್ ನೈನ್. ನಂತರ ಬಲಬದಿ ಅಂದರೆ ರೈಟ್ ಸೈಡ್ ಈ ಕಾಲಮ್ನಲ್ಲಿ ಅಂದರೆ ಚೆಕ್ ಡೆಪಾಸಿಟ್ ಅಂತ ಇರುವಲ್ಲಿ ಈ ಚೆಕ್ನ ಪೂರ್ತಿ ಮಾಹಿತಿಯನ್ನು ಕ್ಲಿಯರ್ ಆಗಿ ಬರೀಬೇಕು. ಮೊದಲಿಗೆ ಬ್ಯಾಂಕ್ ಮತ್ತು ಶಾಖೆ ಅಂತ ಇದ್ದಲ್ಲಿ ನೀವು ನಿಮ್ಮ ಚೆಕ್ನಲ್ಲಿ ಇರುವಂತಹ ಬ್ಯಾಂಕ್ ಹಾಗೂ ಶಾಖೆಯ ಹೆಸರನ್ನು ಬರೀಬೇಕು. ಗಮನವಿಟ್ಟು ಕೇಳಿ ವೀಕ್ಷಕರೇ, ಇಲ್ಲಿ ನೀವು ನಿಮ್ಮ ಚೆಕ್ನಲ್ಲಿ ಇರುವಂತಹ ಬ್ಯಾಂಕ್ ಹೆಸರು ಮತ್ತು ಶಾಖೆ ಹೆಸರು ಬರೀಬೇಕು. ನಾನು ಇಲ್ಲಿ ಮಿಸ್ಟರ್ ರಾಮರವರ ಚೆಕ್ನಲ್ಲಿರುವ ಬ್ಯಾಂಕಿನ ಹೆಸರು ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ತ್ರಾಸಿ ಶಾಖೆ ಅಂತ ಬರಿತಾ ಇದ್ದೀನಿ. ನಂತರ ಸ್ಥಳ ಅಂತ ಇರುವಲ್ಲಿ ತ್ರಾಸಿ ಅಂತ ಬರಿತಾ ಇದ್ದೀನಿ. ನಂತರ ಈ ಬ್ರ್ಯಾಕೆಟ್ನಲ್ಲಿ ಚೆಕ್ ನಂಬರ್ ಮತ್ತು ಡೇಟ್ ಅಂತ ಇರುವಲ್ಲಿ ಮಿಸ್ಟರ್ ರಾಮರವರ ಚೆಕ್ನಲ್ಲಿರುವಂತಹ ಆರು ಸಂಖ್ಯೆಯ ಅಂದರೆ six four three five six one ಈ ನಂಬರನ್ನು ಬರಿತಾ ಇದ್ದೀನಿ. ಮತ್ತು ಇಲ್ಲಿ ಮೇಲೆ ಇರುವ ಚೆಕ್ನ ದಿನಾಂಕವನ್ನು ಅಂದರೆ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರು ಅಂತ ಬರಿತಾ ಇದ್ದೀನಿ. ನಂತರ ಇಲ್ಲಿ ಚೆಕ್ನ ಮೊತ್ತ ಒಂದು ಲಕ್ಷದ ಐವತ್ತು ಸಾವಿರವನ್ನು ಸಂಖ್ಯೆಯಲ್ಲಿ ಬರಿತಾ ಇದ್ದೀನಿ. ನೀವು ನಿಮ್ಮ ಚೆಕ್ನ ಮೊತ್ತ ಬರಿಬೇಕು. ನಂತರ ಅಲ್ಲಿಯೇ ಕೆಳಗಡೆ ಅಕ್ಷರದಲ್ಲಿ one lakh fifty thousand only ಅಂತ ಬರಿತಾ ಇದ್ದೀನಿ. ಮತ್ತು ಈ ಕಾಲಮ್ನಲ್ಲಿ ಡೆಪಾಸಿಟ್ ಮಾಡಿದವರ ಹೆಸರು ಮಿಸ್ಟರ್ ರಾಮ ಅಂತ ಬರಿತಾ ಇದ್ದೀನಿ. ಹಾಗೂ ಇಲ್ಲಿ ಕೆಳಗಡೆ ಮಿಸ್ಟರ್ ರಾಮ ಅಂತ ಸಹಿ ಬರಿತಾ ಇದ್ದೀನಿ. ವೀಕ್ಷಕರ ಗಮನಕ್ಕೆ ಇಲ್ಲಿ ಕ್ಯಾಶ್ ಡೆಪಾಸಿಟ್ ಅಂತ ಇರುವ ಬ್ರ್ಯಾಕೆಟ್ನಲ್ಲಿ ಏನನ್ನೂ ಬರೆಯುವ ಅವಶ್ಯಕತೆ ಇರುವುದಿಲ್ಲ. ಧನ್ಯವಾದಗಳು ವೀಕ್ಷಕರೇ. ಇದು ಕರ್ನಾಟಕ ಬ್ಯಾಂಕ್ನಲ್ಲಿ ಚೆಕ್ಕನ್ನು ಡೆಪಾಸಿಟ್ ಮಾಡುವಂತಹ ಮಾಡಲು ಚಲನ್ ಬರೆಯುವಂತಹ ಒಂದು ಸುಲಭ ವಿಧಾನ ಆಗಿರುತ್ತೆ. ಧನ್ಯವಾದಗಳು. ಇಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. Thank you.